ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಹಣ ಮಾಡಬೇಕೆಂಬ ಆಸೆ ಎಲ್ಲರಿಗೂ ಇರುತ್ತೆ. ಆದರೆ ಹಣವನ್ನು ಸುಲಭ ಮಾರ್ಗದಲ್ಲಿ ಗಳಿಸ್ತೀವಿ ಹೋದ್ರೆ ಪಾಪರಾಗೋದಂತೂ ಗ್ಯಾರಂಟಿ. ಇವರು ಕೂಡ ಅಷ್ಟೇ, ಸುಮಾರು 50 ಲಕ್ಷ ಹಣ ಇತ್ತು ಅವರ ಕೈಯಲ್ಲಿ. ಆ 50 ಲಕ್ಷ ಹಣವನ್ನು ಡಬಲ್ ಮಾಡಬೇಕು ಅಂತೇಳಿ ಹೋಗ್ತಾರೆ. ಆದರೆ ಈಗ ಅವರ ಬದುಕು ಬೀದಿಗೆ ಬಂದಂತಾಗಿದೆ. ಅದನ್ನು ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ ಒಂದು ವಿಡಿಯೋ ಮಾಡಿ. ಅವರ ಬದುಕಿನ ಬಗ್ಗೆ ನೋಡೋದಾದ್ರೆ, ಇವರು ಲಕ್ಷಾಧಿಪತಿ. ಅವರೇ ಹೇಳುವಂತೆ ಅವರು ಸ್ಟಾರ್ ಹೋಟೆಲ್ಗಳಲ್ಲಿ ತಂಗ್ತಿದ್ರು. ಏನು ಹಣಕ್ಕೆಲ್ಲ ಏನು ತೊಂದರೆ ಇರಲಿಲ್ಲ. ಅಷ್ಟು ದುಡ್ಡಿದ್ರೆ ಅವ್ರು ಹೇಗೋ ಬದುಕ್ಬೋದಾಗಿತ್ತು. ಆದರೆ ಅವ್ರಿಗೆ ಒಂದು ಆಸೆ ಆಗುತ್ತೆ, ಹಣ ಸಾಕಾಗಲ್ಲ, ಅದನ್ನು ದುಪ್ಪಟ್ಟು ಮಾಡಬೇಕು ಅಂತ. ಆ ದುಪ್ಪಟ್ಟು ಮಾಡೋಕ್ಕೆ ಅವರು ಆಯ್ದುಕೊಂಡ ದಾರಿ ಅಂದರೆ ಆನ್ಲೈನ್ ಬೆಟ್ಟಿಂಗ್. ತುಂಬ ಜನ ಈ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ತೊಡಗಿಸ್ಕೊಂಡು ಅದರಲ್ಲಿ ಹಣ ಬರುತ್ತೆ ಎಂಬ ಆಸೆಯಲ್ಲಿ ಸ್ವಲ್ಪ ಮೊದಲಿಗೆಲ್ಲ ಸ್ವಲ್ಪ ಸ್ವಲ್ಪ ಹಣ ಬರುತ್ತೆ, ಆ ಆಸೆಯಲ್ಲಿ ಇದ್ದ ಹಣವನ್ನು ಕಳ್ಕೊಂಡು ಸಾಲದ ಸುಳಿಯಲ್ಲಿ ಸಿಲುಕ್ತಾ ಇದ್ದಾರೆ. ಈಗ ನಾವೇ ನೋಡ್ಬೋದು ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲೆಲ್ಲ ಎಷ್ಟು ಜನ ಈ ಆನ್ಲೈನ್ ಬೆಟ್ಟಿಂಗಿನಿಂದಾಗಿ ಸಾವನ್ನಪ್ಪುತ್ತಾ ಇದ್ದಾರೆ, ತಮ್ಮ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇವರು ಕೂಡ ಅಷ್ಟೇ, ಹಣ ದುಪ್ಪಟ್ಟು ಮಾಡಬೇಕು ಅಂತ ಹೇಳ್ಬಿಟ್ಟು ಆನ್ಲೈನ್ ಬೆಟ್ಟಿಂಗಿಗೆ ಇಳಿತಾರೆ. ಮೊದಲಿಗೆಲ್ಲ ಹಣ ಹಾಕ್ತಾರೆ, ಸ್ವಲ್ಪ ಸ್ವಲ್ಪ ಬರುತ್ತೆ, ಖುಷಿ ಆಗುತ್ತೆ, ನನ್ನ ಹಣ ದುಪ್ಪಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅದರಲ್ಲಿ ಸಂಪೂರ್ಣ ತೊಡಗಿಸ್ಕೊಳ್ಳೋಕೆ ಹೋಗ್ತಾರೆ. ನೋಡಿದರೆ ಹಣ ಒಂದು ಕಡೆಯಿಂದ ಹೋಗ್ತಾನೇ ಹೋಗುತ್ತೆ. ಇಲ್ಲಿ ಒಂದು ವಿಷಯ, ಸ್ವಲ್ಪ ಹಣ ಹೋಗುವಾಗ ಏನಾಗುತ್ತೆ ಅಂದರೆ ಈ ಆನ್ಲೈನ್ ಬೆಟ್ಟಿಂಗಲ್ಲಿ ನಮಗೆ ಮನಸ್ಸು ಆ ಕಳೆದುಕೊಂಡ ಹಣವನ್ನು ಮತ್ತೆ ಪಡಿಬೇಕು ಅಂತ ಒಂಥರ ಚಡಪಡಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಇದ್ದ ಹಣವನ್ನು ತಗೊಂಡೋಗಿ ಹಾಕ್ತೀವಿ. ಯಾವಾಗಾದ್ರೂ ಹಣ ವಾಪಸ್ ಬರುತ್ತೆ ನಮಗೆ, ಬರುವಾಗ ದೊಡ್ಡ ಮೊತ್ತದಲ್ಲಿ ಬರುತ್ತೆ ಅಂತೇಳಿ ಹಣ ಹಾಕ್ಕೊಂಡೇ ಹೋಗ್ತೀವಿ. ಕೊನೆಗೆ ಗೊತ್ತಾಗೋದು ಏನು ಇಲ್ಲದೆ ಒಂದು ತುಂಬ ಸಾಲ ಮಾಡಿ ಬೇರೆ ಯಾವುದೇ ಆಪ್ಷನ್ ಇಲ್ಲದೆ ಬೀದಿಗೆ ಬಂದು ನಿಂತಾಗಲೇ ನಮಗೆ ಅದರ ಬಗ್ಗೆ ಗೊತ್ತಾಗೋದು. ಅಲ್ಲಿವರೆಗೂ ಈ ಒಂದು ಆನ್ಲೈನ್ ಬೆಟ್ಟಿಂಗ್ ಇಳಿದ್ರೆ ಅದರಿಂದ ಹೊರಬರೋದು ತುಂಬಾನೇ ಕಷ್ಟ ಆಗುತ್ತೆ. ಇವರು ಕೂಡ ಅಷ್ಟೇ, ಎಲ್ಲ ಕಳ್ಕೊಳ್ತಾರೆ. ಇವರ ಫ್ಯಾಮಿಲಿ ಕೂಡ ಇವರ ಒಂದು ಈ ಬೆಟ್ಟಿಂಗ್ ಚಟದಿಂದಾಗಿ ಕಷ್ಟಕ್ಕೆ ಒಳಗಾಗ್ತಾರೆ. ಆದರೆ ಇವರಲ್ಲಿ ಒಂದು ಮೆಚ್ಚಬೇಕಾದ ವಿಷಯ ಒಂದಿದೆ. ಏನಪ್ಪಾ ಅಂದ್ರೆ, ಅವರಿಗೆ ಹೇಳ್ತಾರೆ, ನಾನೀಗ ಟ್ರಕ್ ಓಡಿಸ್ತಾ ಇದ್ದೀನಿ, ಬೆಂಗಳೂರಿನಲ್ಲಿ ಓಡಿಸ್ತಾ ಇದ್ದೀನಿ, ನಾನು ಕಳೆದುಕೊಂಡ ಬದುಕೇನಿದೆ ಅಂದ್ರೆ ಆ ಲಕ್ಸುರಿ life ಏನಿದೆ ಅದನ್ನ ಈಗ ದುಡಿದು ಸಂಪಾದಿಸ್ತೀನಿ ಅಂತ ಹೇಳ್ತಿದ್ದಾರೆ. Really hats off man. ಯಾಕೆಂದ್ರೆ ನೀವು ಆ ನಿರ್ಧಾರಕ್ಕೆ ಬಂದಿರೋದು ತುಂಬಾ ಒಳ್ಳೆ ವಿಷಯ. ದುಡಿತೀನಿ ಅಂತೇಳಿ ಬಂದಿರಿ. ಎಷ್ಟು ಜನ ಭಯದಲ್ಲಿ ಪ್ರಾಣ ಕಳ್ಕೊಳ್ತಿದ್ದಾರೆ. ನಮ್ಮ ಊರಲ್ಲಿ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ಒಳ್ಳೆ ಗೌರ್ಮೆಂಟ್ ಉದ್ಯೋಗದಲ್ಲಿದ್ರು, ಉದ್ಯೋಗ ಅಂದರೆ ಆರ್ಮಿ ಮ್ಯಾನ್, ರಿಟೈರ್ಡ್ ಆಗಿ ಬರ್ತಾರೆ. ರಿಟೈರ್ಡ್ ಆಗಿ ಬರುವ ದುಣ ಹಣವನ್ನು ಇರ್ತಾರೆ. ಇಲ್ಲಿ ಒಂದು ಸಣ್ಣ ಒಂದು ಕಂಪನಿಯಲ್ಲಿ ಕೆಲಸಕ್ಕೂ ಸೇರ್ಕೊಳ್ತಾರೆ, ಫೈನಾನ್ಷಿಯಲಿ ಸೆಟಲ್ಡ್ ಆಗಿರ್ತಾರೆ. ಆದರೆ ಈ ಆನ್ಲೈನ್ ಬೆಟ್ಟಿಂಗ್ ಮಾಡಿ ಸಾಕಷ್ಟು ಸಾಲ ಮಾಡಿ ಅವರು ತಮ್ಮ ಬದುಕನ್ನೇ ಎಂಡ್ ಮಾಡಿಕೊಳ್ತಾರೆ. ಇದು ಒಂದು ಉದಾಹರಣೆ ಅಲ್ಲ, ಇಂಥ ಪ್ರತಿನಿತ್ಯ ನಮಗಿಂಥ ಉದಾಹರಣೆಗಳು ಕಾಣ ಸಿಗ್ತಲೇ ಇದೆ. ಹಾಗಾಗಿ ಇಂಥ ಆ್ಯಪ್ಗಳಿಂದ ದೂರ ಇರಬೇಕು ನಾವು. ಮತ್ತು ಈ ಹಣ ಯಾವತ್ತೂ ಸುಲಭವಾಗಿ ಬರಲ್ಲ, ಅದು ಕಷ್ಟಪಟ್ಟರಷ್ಟೇ ಬರುತ್ತೆ. ಸುಲಭದಲ್ಲಿ ಯಾವುದು ಸಿಗುತ್ತೋ ನಮಗೆ ಅದು ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ ಎಂಬುದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಎಲ್ಲಿಂದೋ ಹಣ ಬರುತ್ತೆ, ಸುಲಭದಲ್ಲಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಹಣವನ್ನು ಅದ್ರಲ್ಲಿ ಹಾಕ್ತಾ ಹೋದ್ರೆ ತುಂಬಾನೇ ಕಷ್ಟಕ್ಕೊಳಗಾಗ್ತೀವಿ. ಹಣ ಡಬಲ್ ಮಾಡೋಕ್ಕೆ ಕೆಲವೊಂದು ಹಣ ಡಬಲ್ ಮಾಡೋಕ್ಕೆಲ್ಲ ನಿಮ್ಮಲ್ಲಿರುವ ಹಣವನ್ನು ಹೆಚ್ಚಿಸಿಕೊಳ್ಳಲು ಕೆಲವೊಂದು ನ್ಯಾಯಯುತವಾದ ಮಾರ್ಗ ಕೂಡ ಇದೆ. ಅದನ್ನು ಅನುಸರಿಸಿದ್ರೆ ಯಾವುದೇ ದೊಡ್ಡ ರಿಸ್ಕ್ ಇಲ್ಲದೆ ನೀವು ನಿಮ್ಮ ಬದುಕನ್ನು ಮತ್ತಷ್ಟು ಸ್ವಲ್ಪ ಹೆಚ್ಚು ಬೆಟರ್ ಮಾಡ್ಕೊಳ್ಬೋದು. ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಕೆಲವೊಂದು ಇನ್ಸೂರೆನ್ಸ್ಗಳಾಗಿರ್ಬೋದು, ಅಥವಾ ಬ್ಯಾಂಕಿನಲ್ಲಿ ಡೆಪಾಸಿಟ್ ಆಗಿರ್ಬೋದು. ಇದೇನು ನಿಮಗೆ ವಾವ್ ಅನ್ನುವಷ್ಟು ದುಡ್ಡು ಕೊಡಲ್ಲ, ಸ್ವಲ್ಪ ಜಾಸ್ತಿ ಮಾಡೋಕ್ಕೆ ಒಂದು ಒಳ್ಳೆ ಒಂದು ಆಪ್ಷನ್ಗಳಾಗಿರುತ್ತೆ. ಅದರಲ್ಲಿ ಹಣ ಇದೆ, ನೀವು ಅದನ್ನು ಎಲ್ಲಾದ್ರೂ ಡೆಪಾಸಿಟ್ ಥರ ಇಡೋದಕ್ಕಿಂತ ಅದನ್ನು ನೀವು ಹೂಡಿಕೆ ಮಾಡಬೇಕು ಅಂತ ಬಯಸಿದ್ರೆ ನಿಮಗೆ ಸೂಕ್ತ ಆಗುವಂಥ ಒಂದು ವ್ಯಾಪಾರ ಮಾಡ್ಬೋದು. ವ್ಯಾಪಾರ ಕೈ ಹಿಡಿದ್ರೆ ಕೂಡ ಅಲ್ಲಿ ರಿಸ್ಕ್ ಇರುತ್ತೆ, ವ್ಯಾಪಾರ ಕೈ ಹಿಡಿಬೇಕಾಗತ್ತೆ. ವ್ಯಾಪಾರ ಕೈ ಹಿಡಿದ್ರೆ ಕೂಡ life ಚೆನ್ನಾಗಿ ಹೋಗುತ್ತೆ. ಹಾಗಾಗಿ ಇಂಥ ಒಂದು ಬೆಟ್ಟಿಂಗ್ ಆ್ಯಪ್ ಏನಿದೆ, ಇಂಥ ಒಂದು ಆನ್ಲೈನ್ ಗೇಮ್ಗಳೇನಿದೆ, ಇದರಿಂದೆಲ್ಲ ದೂರ ಆಗಿ ಒಂದು ನ್ಯಾಯಯುತವಾಗಿ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಅದರಿಂದ ಮಾತ್ರ ನಾವು ಬದುಕು ಕಟ್ಟಿಕೊಳ್ಳಲು ಸಾಧ್ಯ. ಅದನ್ನು ಈಗಿನ ಒಂದು ಯುವ ಜನಾಂಗ ಏನಿದೆ ಅವರು ಅರ್ಥಕೊಳ್ಬೇಕು. ಸಾಕಷ್ಟು ಜನರು ಈ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ತೊಡಗಿಕೊಂಡಿದ್ದಾರೆ. ಈ ಬೆಟ್ಟಿಂಗ್ ಆ್ಯಪಲ್ಲಿ ನೀವು ಹಣ ಹಾಕ್ತಾ ಹೋದರೆ ನಿಮ್ಮ ಬದುಕಂತೂ ನೀವು ಸೆಟಲ್ಡ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಒಬ್ರಿಗೊಂದು 2 ಲಕ್ಷ ಬಂತಂತೆ, 3 ಲಕ್ಷ ಬಂತೆ ಅಂತ ಒಂಥರ ಆಸೆ. ಫ್ರೆಂಡ್ಸ್ ಸರ್ಕಲ್ ಎಲ್ಲ ಬಂದಾಗ ವಾವ್, ನನಗೆ ಹಾಕಿದ್ರೆ ನನಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕಕ್ಕೆ ಹೋಗ್ತೀವಿ. ಅದು ಆಸೆ ಪಟ್ಟು ಹಾಕಿದ್ರೆ ಅತಿ ಆಸೆ ದುಃಖಕ್ಕೆ ಮೂಲ ಅಂತ ಗೌತಮ್ ಬುದ್ಧರು ಹೇಳಿದಾರಲ್ಲ, ಅದು ಖಂಡಿತ ಆಗುತ್ತೆ. ಹಾಗಾಗಿ ಇಂಥ ವಿಷಯಗಳಿಂದ ದೂರ ಇರಿ, ಲೈಫನ್ನು ತುಂಬ ಚೆನ್ನಾಗಿ ಕಟ್ಟಿಕೊಳ್ಳಲು ಪ್ರಯತ್ನ ಪಡಿ. Thank you.